ಈಗ CT Ravi ಅವರು ಮಾತಾಡಿದ್ದಾರೆ, ಒಂದು ಪಕ್ಷ ಅಂತ ಒಂದು ಸಂಘಟನೆ ಇರುತ್ತೆ, ಸಂಘಟನೆ ಚೌಕಟ್ಟಲ್ಲಿ ಕೂಡ ಯಾವುದೇ ಹೋರಾಟಗಳು ನಡಿಬೇಕು. ಆದ್ರೆ ಯಾಕೋ ಪಕ್ಷದಲ್ಲಿ ಕೆಲವೊಂದು ಬೆಳವಣಿಗೆಗಳು ಆಗ್ತಾ ಇಲ್ಲ, ಆ ತರ ಆಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಏನ್ ಗೊತ್ತಿಲ್ರಿ
ಇಲ್ಲ ಸರ್, ಯಾವ ಮಾತಿಗೆ ಹೇಳಿದ್ರೆ
ಇಲ್ಲ ಸರ್, ಇಲ್ಲ, ಯಾವ ಮಾತು
ಅಲ್ಲ, ಯಾವ ಮಾತಿಗೆ ಅಂತಾರೆ?
ಯಾವ ಮಾತಿಗೆ ಹೇಳಿದ್ರೆ ಸರ್?
ನೀವು ಅರ್ಧಂಬರ್ಧ ಹೇಳಿದ್ರೆ ನಾವು ಅರ್ಧ
ಇಲ್ಲ ಸರ್, ಒಂದ್ ನಿಮಿಷ ಸರ್, ಯಾವ ಮಾತಿಗೆ ಹೇಳಿದ್ರೆ ವಿಜೇಂದ್ರ ಒಂದು ಮಾತು ಹೇಳಿ ಸರ್, ಡಿಸೆಂಬರ್ ಆದ ನಂತರ ಎಲ್ಲಾ ಬಾಗಿಲುಗಳು ಬಂದಾಗುತ್ತವೆ, ಸಿಂಗಲ್ ವಿಂಡೋ ಇಂದ ಕೆಲಸಗಳಾಗುತ್ತೆ BJP ಪಕ್ಷದಲ್ಲಿ ಅಂತ ಹೇಳಿದ್ರು.
ಬಂದಾಗುತ್ತೆ ಅಂತ ಹೇಳಿ.
ಆ ಮಾತಿಗೆ ರಿಯಾಕ್ಷನ್ ಮಾಡಿದ್ರು CT Ravi ಅವರು.
ಏನಂತ ಹೇಳ್ರಿ?
ಸರ್, ವಿಜೇಂದ್ರ ಹೇಳಿದ್ರು, ಈಗ ತಾವು ಒಂದು ಟೀಮ್ ಕಟ್ಕೊಂಡು ಈಗ ಹೋರಾಟ ಮಾಡ್ತಿದ್ರಿ, ಹಾ ತಪ್ಪು,
ತಪ್ಪತ್ತ ಹೇಳಿದ್ರ
ತಪ್ಪಂತ
ತಪ್ಪಂತಲ್ಲ ಸರ್,
ಮುಂದಿನ
ಅವ್ರು ಹೇಳಿಲ್ಲ ಸರ್, ಹೇಳಿಲ್ಲ ಸರ್.
ಅಲ್ಲ,
ದಿನಗಳಲ್ಲಿ ಡಿಸೆಂಬರ್ ಆದ್ಮೇಲೆ ಎಲ್ಲ ಬಾಗಿಲು ಬಂದಾಗುತ್ತೆ,
ಬಾಗಿಲು ಬಂದಾಗುತ್ತೆ
ಬಾಗಿಲೊಂದಾಗಿ BJP ಒಂದೇ ಬಾಗಿಲಾಗುತ್ತೆ ಅಂತ ಹೇಳಿದ್ರು.
ಸಿಂಗಲ್ ವಿಂಡೋ ಅಲ್ಲಿ ಕೆಲಸ ಆಗುತ್ತೆ ಅಂತ.
ಏನ್ ಗೊತ್ತಿಲ್ರಪ್ಪ, ಅದು ಅರ್ಥ ಒಗಟುಗಳು ಗೊತ್ತಾಗೋದಿಲ್ಲ ನಮಗ ಉತ್ತರ ಕರ್ನಾಟಕದವ್ರಿಗೆ.
ಅಲ್ಲ ಸರ್, ಅಲ್ಲ ಬೇರೆ ಎಲ್ಲ ತಂಡಗಳು ಬಂದಾಗುತ್ತೆ ಅವತ್ತು.
ಅದು CT ರವಿಗೆ ಗೊತ್ತಾ, ಅದು ವಿಜೇಂದ್ರಗೆ ಗೊತ್ತಾ?
ಸರ್, ಈಗ
ಯಾಕೆ
ಪಕ್ಷ
ಹಾ,
ನೋಡ್ರಿ ಸರ್, ನೀವು ಹೋರಾಟ ಮಾಡ್ತಿದ್ದೀರಿ ಕೆಲವೊಂದಿಷ್ಟು BJP.
ಸಾಥ್ ಕೊಡ್ತಾ ಇಲ್ಲ ನಿಮ್ ಜೊತೆಗೆ.
ನೀವ್ ಹೇಳ್ತೀರಿ, ಮಾಧ್ಯಮದವ್ರು ಹೇಳ್ಕೊತ್ ಕೊಡಿರ್ತೀರಿ, ಸಾಕು ಕಾರ್ಯಕರ್ತರು ಕೊಟ್ರೆ ಸಾಕು. ಯಾರು ವಕಫದಿಂದ
ಶೈಲೇಂದ್ರ ಬೆಲ್ದಾಳೆ ಅವರು ಬರ್ಲಿಲ್ಲ.
ಬಿಡ್ರಿ, ಅವ್ರ ಬಿಡ್ರಿ, ನಾವ್ ಅವ್ರ ಸಲುವಾಗಿ ಹೋಗಿವನ್ನ.
ಹಾ ಸರ್,
ನಾವು ರೈತರು ಮಠ ಮಂದಿರಗಳ ಅನ್ಯಾಯ ಆಗಿದ್ರ ಬಗ್ಗೆ ಹೋಗಿ ಹೊರತು ನಾವ್ ಯಾರ ಸಲುವಾಗಿ MLAಗಳ ಸಲುವಾಗಿ ಹೋಗಿಲ್ಲ. ಅದನ್ನ ನೋಡ್ಲಕ್ ಹೋಗಿ ನಾವೇನ ಆ ವಿಜೇಂದ್ರ CT Ravi ಗುಣಗಾನ ಮಾಡ್ಲಕ್ ಹೋಗಿಲ್ಲ ನಾವು.
ಹಾ ಸರ್.
ಏನು MLAಗಳು ಗುಣಗಾನ ಮಾಡ್ಲಕ್ ಹೋಗ್ತಿದ್ದೆ, ಅರ್ಥ ಮಾಡ್ಕೊರಿ ನೀವು. ಜನರ ಸಮಸ್ಯೆ ಏನೈತಿ ಅದ್ರ ಬಗ್ಗೆ ಚರ್ಚೆ ಮಾಡ್ಬಿಟ್ಟು ಅವ ಬಂದಿಲ್ಲ ಇವ ಬಂದಿಲ್ಲ, ಯಾರಿಗೆ ಕಷ್ಟ ಗುರ್ತಾಗ್ತತಿ, ಯಾರು ಹೋರಾಟ ಮಾಡ್ಯಾರ ಅವ್ರಿಗೆ ಕಷ್ಟ ಗುರ್ತಾಗ್ತತಿ.
ಇಲ್ಲ ಸರ್, ಒಗ್ಗಟ್ಟಿಂದ ಹೋರಾಟ ಮಾಡಿದ್ರೆ ರಾಜ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳ್ತಾ ಇದ್ದಾರೆ ಸರ್ CT Ravi ಅವರು.
ಯಾರು ಯಾರ ಪರಿಣಾಮ?
ರಾಜ್ಯದ ಮೇಲೆ ಮೆಸೇಜ್ ಹೋಗುತ್ತೆ.
ಅದು ಸಿಟಿ ರವಿಗೆ ಕೇಳ್ರಿ. ಸಿಟಿ ರವಿ ನಮ್ಮ ಮುಂದೆ ಒಂದ್ ಮಾತಾಡ್ತಾನೆ, ಅಲ್ಲಿ ಒಂದ್ ಮಾತಾಡ್ತಾನೆ.
ಅಲ್ಲ ಸರ್,
ಸರ್, ಈಗ
ನಮ್ ಫೋನ್ನಾಗ ಬೇರೆ ಮಾತಾಡ್ತಾನೆ, ನೀವು ಮಾಡ್ಲಕತ್ತಿದ್ ಭಾಳ ಚಲೋ ಐತೆ.
ಇಲ್ಲ ಸರ್, ಅವ್ರು ನಿಮ್ ಅಲ್ಲ ಸರ್, ಈಗ ಹೋರಾಟ.